ಹಾಯ್, ಆರನೇ ದಿನದ ಚಾಲೆಂಜ್ಗೆ ಸ್ವಾಗತ ಸುಸ್ವಾಗತ. ಒಂದನೇ ದಿನದಿಂದ ಐದನೇ ದಿನದವರೆಗಿನ ಚಾಲೆಂಜ್ಗಳನ್ನೆಲ್ಲ ನೀವು ಸಮರ್ಪಕವಾಗಿ ಹಾಗೂ ಸಂಪೂರ್ಣವಾಗಿ ಮಾಡಿ ಮುಗಿಸಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆ ಮಾಡಿದವ್ರಿಗೆಲ್ಲ ನನ್ನ ಕಡೆಯಿಂದ ಅಭಿನಂದನೆಗಳು. ಎಸ್, ಆರನೇ ದಿನದ ಚಾಲೆಂಜು ತುಂಬಾನೇ ಸುಲಭ, ಆದರೆ ಅಷ್ಟೇ ಕಷ್ಟ ಕೂಡ. ಏನಪ್ಪಾ ಅದು? ಮೊಬೈಲ್ ಡಿಟಾಕ್ಸಿಫಿಕೇಶನ್, ಆರೋಗ್ಯಕರ ರೀತಿಯಲ್ಲಿ ಮೊಬೈಲ್ನ ಬಳಸೋದು. ಎಸ್, ಬೆಳಿಗ್ಗೆ ಎದ್ದಾಗ ಒಂದು ಗಂಟೆಗಳ ಕಾಲ ಮೊಬೈಲ್ನ ಬಳಸೋ ಹಾಗಿಲ್ಲ ಅಥವಾ ನೋಡೋ ಹಾಗಿಲ್ಲ. ಇದರಿಂದ ಏನಾಗುತ್ತೆ ಉಪಯೋಗ ಅಂತ ಹೇಳಿದ್ರೆ, ನಾವು ಬೆಳಿಗ್ಗೆ ಎದ್ದಾಗ ಆಲ್ಫಾ ಸ್ಟೇಟಲ್ಲಿ ಇರ್ತೀವಿ ಮತ್ತು ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅಥವಾ ಸುಪ್ತ ಮನಸ್ಸು ಯಾವುದೇ ವಿಷಯಗಳನ್ನು ಈಸಿಯಾಗಿ ಅಕ್ಸೆಪ್ಟ್ ಮಾಡೋ ರೀತಿ ಇರುತ್ತೆ. ಹಾಗಾಗಿ ಒಳ್ಳೆ ವಿಚಾರಗಳಾದ ಪಾಸಿಟಿವ್ ಅಫರ್ಮೇಷನ್ನು ಅಥವಾ ಮೆಡಿಟೇಷನ್ನು ಮುಂತಾದದನ್ನು ನಾವು ಮಾಡಬೇಕಾಗತ್ತೆ. ಮತ್ತು ಯಾವಾಗಾದರೂ ಸರಿ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ, ಸಂಜೆ ಊಟ ಅಥವಾ ತಿಂಡಿ ಮಾಡೋ ವೇಳೆಯಲ್ಲಿ ಮೊಬೈಲನ್ನು ಬಳಸೋ ಹಾಗಿಲ್ಲ. ಈವನ್ ಪಾನೀಯ ಸೇವನೆ ಮಾಡುವಾಗ ಬಳಸೋ ಹಾಗಿಲ್ಲ. ನಂತರ ಸಂಜೆ ಮಲಗೋಕ್ಕೆ ಮುಂಚೆ ಒಂದು ಗಂಟೆಗಳ ಹಿಂದೆನೆ ಮೊಬೈಲ್ ಬಳಕೆಯನ್ನು ನಿಲ್ಲಿಸಿ ಬಿಡಬೇಕಾಗತ್ತೆ. ಮತ್ತು ಮಲಗುವಾಗ ಮೊಬೈಲನ್ನು ಅಟ್ಲೀಸ್ಟ್ ಒಂದು ಅಥವಾ ಒಂದೂವರೆ ಮೀಟರ್ ದೂರದಲ್ಲಿ ಇಡಬೇಕು. ಇಡೋಕ್ಕೂ ಮುಂಚೆ ಚೆಕ್ ಮಾಡ್ಕೋಬೇಕು, ಮೊಬೈಲ್ ಡೇಟಾ, ಇಂಟರ್ನೆಟ್, ವೈಫೈ ಎಲ್ಲ ಆಫ್ ಆಗಿದೆಯಾ ಅಂಥೇಳಿ. ಮತ್ತು ಬ್ಯಾಟ್ರಿನ ಲೋ ಮೋಡಲ್ಲಿ ಇಡಬೇಕಾಗುತ್ತೆ. ಇಷ್ಟು ಚಾಲೆಂಜು. ಇದರ ಲಾಭಗಳೇನು? ತುಂಬಾನೇ ಇದೆ. ಮೊದಲನೇದು, ಸ್ಟ್ರೆಸ್ ಕಡಿಮೆ ಆಗುತ್ತೆ. ಯಾವಾಗ ಮೊಬೈಲ್ ಬಳಕೆ ಕಡಿಮೆ ಆಗುತ್ತೋ ನಾವು ನಮ್ಮ ಕೆಲಸ ಕಾರ್ಯಗಳನ್ನು ಸಮರ್ಪಕವಾಗಿ ಮಾಡಿ ಮುಗಿಸ್ಕೊಂಡ್ಬಿಡ್ತೀವಿ. ಹಾಗಾಗಿ ಎಂಡ್ ಆಫ್ the day ನಮಗೆ ಸ್ಟ್ರೆಸ್ ಇರೋದಿಲ್ಲ. ಎರಡನೇದು, ಏಕಾಗ್ರತೆ ಅಥವಾ ಫೋಕಸ್ ಹೆಚ್ಚಾಗುತ್ತೆ. ಮಾಡೋ ಕೆಲಸದನ್ನ ಗಮನವಿಟ್ಟು ಮಾಡ್ತೀವಿ, ಯಾಕಂದ್ರೆ ಮೊಬೈಲ್ ನೋಟಿಫಿಕೇಶನ್ ಆಫ್ ಆಗಿರುತ್ತೆ, ಡಿಸ್ಟ್ರಾಕ್ಷನ್ಸ್ ಇರಲ್ಲ. ಸೊ ಕೆಲಸದಲ್ಲಿ ಗುಣಮಟ್ಟ ಅಥವಾ ಕ್ವಾಲಿಟಿ ಹೆಚ್ಚಾಗುತ್ತೆ. ಅದರಿಂದ ನಮಗೆ ಮೆಚ್ಚುಗೆ ಸಿಗುತ್ತೆ, ಆಫೀಸಲ್ಲಾಗ್ಲಿ ಮನೆಯಲ್ಲಾಗ್ಲಿ. ಮತ್ತೆ ನಮಗ್ ಕೂಡ ಸ್ವತಃ ಖುಷಿಯಾಗತ್ತೆ ನಮ್ಮ ಕೆಲಸ ನೋಡಿ. ಮೂರನೇದು, ಸಂಬಂಧ ಉತ್ತಮ ಮಟ್ಟಕ್ಕೆ ಹೋಗುತ್ತೆ. ಎಸ್, ಉತ್ತಮಗೊಳ್ಳುತ್ತೆ ಸಂಬಂಧ. ಯಾಕಂತ ಹೇಳಿದ್ರೆ ನಾವು ಮೊಬೈಲ್ಗೆ ಕೊಡುವಂಥ ಸಮಯನ ನಮ್ಮ ಕುಟುಂಬದವರ ಜೊತೆ ಕಳೆಯೋದಕ್ಕೆ ಕೊಡ್ತೀವಿ. ಸೊ ನಾವು ಕ್ವಾಲಿಟಿ ಟೈಮ್ ಅಂತ ಏನು ಹೇಳ್ತೀವಿ, ಆ ಟೈಮ್ನ ನಾವು ಉಪಯೋಗಿಸ್ಕೊಂಡು ತುಂಬ ಹೆಚ್ಚಿನ ಮಟ್ಟದ ಒಂದು ಮಾತುಕತೆ ಅಥವಾ ಒಳ್ಳೆಯ ವಿಷಯಗಳನ್ನು ಹಂಚ್ಕೊಳ್ಳೋದ್ರಿಂದ ಪರಸ್ಪರ ಸಂಬಂಧ ವೃದ್ಧಿಯಾಗತ್ತೆ. ಮತ್ತೆ ನಾಲ್ಕನೇದು, ತುಂಬಾನೇ ಮುಖ್ಯವಾಗಿರೋ ಅಂಥದ್ದು. ಅದು ಏನಪ್ಪ ಅಂತ ಹೇಳಿದ್ರೆ, ನಾವು ಈ ಹಿಂದೆ ಮರೆತಿದ್ದ ಹವ್ಯಾಸ ಅಥವಾ ಪ್ರವೃತ್ತಿಯನ್ನ ಮತ್ತೆ ಹೆಕ್ಕಿ ತೆಗೆದು ಮಾಡೋಕೆ ಒಂದು ಅವಕಾಶ ಸಿಗುತ್ತೆ. ಯಾಕಂದ್ರೆ ನಮಗೆ ಸಮಯ ಸಿಕ್ಕಿರುತ್ತಲ್ವಾ, ಆ ಸಮಯದ ಬಳಕೆನ ನಾವು ತುಂಬ ಸಮರ್ಪಕವಾಗಿ ಮಾಡಿಕೊಂಡು ಹಳೆಯ ಅಭ್ಯಾಸಗಳನ್ನ ನಾವು ಅಥವಾ ಹವ್ಯಾಸಗಳಲ್ಲಿ ತೊಡಗಿಸಿಕೊಂಡಾಗ ನಮಗೆ ಮನಸ್ಸು ಖುಷಿ ಕೊಡುತ್ತೆ, ಬೇರೆಯವ್ರಿಗೂ ಅದು ಇಷ್ಟ ಆಗತ್ತೆ, ಅವ್ರು ಮೆಚ್ಕೊಳ್ತಾರೆ. ಹಾಗಾಗಿ ನಮ್ಮಲ್ಲಿ ಡೋಪಮಿನ್ ಲೆವೆಲ್ ಜಾಸ್ತಿಯಾಗಿ ರಿಲೀಸ್ ಆಗಿ ಮತ್ತೆ ಅದರಿಂದ ಸಿಗುವಂತಹ ಅನುಕೂಲಗಳಾದಂತಹ ನಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಾಗೋದು ಮತ್ತು ಆರೋಗ್ಯ ವೃದ್ಧಿಯಾಗೋದು ಆಗತ್ತೆ. ಮುಖ್ಯವಾಗಿ ಯಾವುದೇ ಪೆಂಡಿಂಗ್ ಆಕ್ಟಿವಿಟಿ ಅಂತ ಏನು ಇಟ್ಕೊಂಡಿರ್ತೀವಿ ನಾವು, ಅದನ್ನ ಆಗಾಗ ಮುಗಿಸ್ಬಿಡ್ತೀವಿ. ಅಷ್ಟು ಸಮಯ ಅವಕಾಶ ನಮ್ಗೆ ಇವಾಗ ಸಿಗುತ್ತೆ. ಮತ್ತೆ ನಿಮಗೆ ಈ ಚಾಲೆಂಜ್ ಇಷ್ಟ ಆದರೆ ಲೈಕ್ ಮಾಡಿ, ಅಲ್ಲದೆ ಈ ಚಾನೆಲ್ನ ನಿಮ್ಮ ಪ್ರೀತಿ ಪಾತ್ರರಾದವರು ಕೂಡ ಮಾಡಬೇಕು ಅಂತ ನಿಮಗನ್ಸಿದ್ರೆ ಅದನ್ನ ಶೇರ್ ಮಾಡಿ ಮತ್ತು ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸರಿನಾ? Thank you, all the best.